ಗಂಟೆಗೆ ಏನಿಲ್ಲ ಅಂದ್ರೆ 10ರಿಂದ 12 ಸಾವಿರ ಕಡ್ಡಿಗಳ ತಯಾರಿಸಬಹುದು. ಜಸ್ಟ್ ಒಂದೇ ಬಟನ್ ಇರುತ್ತೆ ನೋಡಿ, ಈ ತರ ಕ್ಲಿಕ್ ಮಾಡ್ಕೊಂಡ್ರೆ ಮುಗ್ದೋಯ್ತು. ನೋಡಿ agarbatti ನೋಡಿ ಇಲ್ಲಿ ಲೈವ್ ಆಗಿ ಯಾವ ತರ ಬರ್ತಾ ಇದೆ.
60ರಿಂದ 70 ಸಾವಿರ ರೂಪಾಯಿ ಕಂಪಲ್ಸರಿ ದುಡಿಬೋದು ಸರ್. ಅದು ನೀವು ಸ್ಟ್ರಗಲ್ ಮಾಡಿದ್ರೆ ತಾನೇ ಆಗತ್ತೆ.
ಹಾ
ನಾನು ಅಂಗವಿಕಲ ಆಗಿದ್ದೀನಿ, ನನಗೊಂದು ಬೇಸರ, ಅದು ಅವ್ರಿಗೆ ದುಃಖ ಅನ್ಸುತ್ತೆ, ನಾ ಏನೋ ಮಾಡ್ಬೋದಿತ್ತಲ್ಲ, ನನ್ ಜಾಬ್ ಸಿಗ್ತಾ ಇಲ್ಲ ಅಂತ.
ಹೌದು, ಮನುಷ್ಯ
ಅಂತವ್ರಿಗೆಲ್ಲಾನೇ ಮಷಿನ್ ಸರ್ ಇದು.
ಆರಾಮ್ ಕೈ ಕಟ್ಕೊಂಡು ಕೂಡೋದು, ಅದ್ ತಾನೇ ಕೆಲಸ ಮಾಡುತ್ತೆ.
ಆರಾಮೇ ಸರ್. ಹಾ ನೋಡಿ ಸರ್, ಸರ್ ಮಹಿಳೆ ಆಯ್ತು, ಪುರುಷರಾಯ್ತು, ಯುವಕರಾಯ್ತು, ಎಲ್ಲರೂ ಮಾಡ್ಬೋದು ಸರ್ ಇದನ್ನ. ಸರ್ ಒಂದ್ ತಾಸಿನಲ್ಲಿ 10,000ರಿಂದ 12,000 ಕಡ್ಡಿಗಳು ರೆಡಿ ಮಾಡ್ಕೋಬಹುದು ಸರ್. ನೋಡ್ತಾ ಇದೀರಿ ಲೈವ್ ವಿಡಿಯೋ.
ಲೈವ್ ವಿಡಿಯೋ ಅಲ್ವಾ?
ಹಾ, ತಾನಾಗಿ ಕೆಲಸ ಮಾಡ್ತಿದ್ದೆ ನೋಡಿ. agarbatti ಅಂದಾಗ ಒಬ್ರು ಹುಡ್ದಾಗೂ ಬೇಕು, ಅಮಾಶೆ ಹುಣ್ಣಿಗೂ ಬೇಕು, ಕೆಟ್ಟದಕ್ಕೂ ಬೇಕು.
ಹಾ
ನಿಮ್ ಮನೆ ಕರೆಂಟ್ಗೆ ಸ್ಪೆಷಲ್ ಮೀಟರ್ ತರಿಸ್ಬೇಕು, ಅದು ಮಾಡೋದು ಏನೂ ಇಲ್ಲ.
ಹಾ,
ಮನೆ ಕರೆಂಟ್ಗೆ ರನ್ ಆಗ ಕಿಡಿನಾಗ ಅವ್ರು ಸ್ಟ್ರಗಲ್ ಮಾಡ್ಲೇಬೇಕು. ಸ್ಟ್ರಗಲ್ ಮಾಡಿದ್ರಲ್ಲ ತಾನೇ ಸರ್ ಮಾರ್ಕೆಟಿಂಗ್ ಬರೋದು. ತಯಾರು ಮಾಡೋದು, ಪ್ಯಾಕಿಂಗ್ ಮಾಡೋದು, ಸೇಲ್ ಮಾಡೋದು.
ಈಗ ತುಂಬಾ ಮೆಟೀರಿಯಲ್ ಟೆನ್ಷನ್ ಇಲ್ಲ ಅಲ್ವಾ ಅವ್ರಿಗೆ?
ಏ ಸರ್, ಎಷ್ಟು ಕೇಳಿದ್ರೆ ಅಷ್ಟು ಕೊಡ್ತೀನಿ ಸರ್. ಇದು ಇವಾಗ ಹಾಕಿದೀವಿ, ಇನ್ನೊಂದ್ 2 ತಾಸಲ್ಲಿ ಇದು ಆರು ಬಿಡುತ್ತೆ.
ಆರು ಬಿಡುತ್ತೆ ಅಲ್ಲ, ಒಣಗಿ ಬಿಡುತ್ತೆ ಅಲ್ಲ, ಕಳ್ಸೋದು ಮಾರ್ಕೆಟ್ಗೆ.
ಆಮೇಲೆ ರೆಡಿ ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟಿಂಗ್ ಸೇಲ್ ಮಾಡ್ಬಿಡುದು.
ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ರು ಮಹಿಳೆಯರಿಗೆ ಒಂದು ಸ್ವಾವಲಂಬಿ ಜೀವನ ಅಂದ್ರೆ ಯುವಕರಾಗಿರ್ಬೋದು, ಪುರುಷರಾಗಿರ್ಬೋದು ಅಥವಾ ವಿಕಲಚೇತನರಾಗಿರ್ಬೋದು, ಸೊ ಮನೆಯಲ್ಲೇ ಇದ್ಕೊಂಡು ಮಾಡುವಂತ ಬಿಸ್ನೆಸ್ ಇದನ್ನ. agarbatti ಮಷಿನ್ ಅಂದ್ರೆ ಊದ್ಬತ್ತಿ ಅಂತಾರೆ, agarbatti ಅಂತಾರೆ. ನೋಡಿ, ಒಂದು ಚಿಕ್ಕ ಜಾಗದಲ್ಲೇ ಈ ಮಷಿನ್ ಇಟ್ಕೊಂಡು ತಿಂಗಳಿಗೆ ನೀವು 50ರಿಂದ 60 ಸಾವಿರ ರೂಪಾಯಿ ಆರಾಮಾಗಿ ದುಡಿಮೆ ಮಾಡ್ಕೋಬಹುದು. ಅವರೇ ರಾ ಮೆಟೀರಿಯಲ್ ಕೊಡ್ತಾರೆ, ಮೇಲ್ಗಡೆ ಹಾಕೋದಿರುತ್ತೆ. ಅವರೇ ಏನಂತಂದ್ರೆ ಈ ತರ ಸ್ಟಿಕ್ ಕಡ್ಡಿ ಕೊಡ್ತಾರೆ. ಜಸ್ಟ್ ನೀವು ಮನೆ ಕರೆಂಟ್ಗೆ ನೋಡಿ, ಬನ್ನಿ ನಿಮ್ಗೆ ತೋರಿಸ್ತೀನಿ ನಾನು. ಸೊ ಈ ತರ agarbatti ಏನಂತಂದ್ರೆ ಮನೆ ಕರೆಂಟ್ಗೆ ನೀವು ರೆಡಿ ಮಾಡ್ಕೋಬಹುದು. ನಾನೇನ್ ಕೆಲಸನೇ ಮಾಡ್ತಾ ಇಲ್ಲ, ತಾನೇ ಏನಂತಂದ್ರೆ ಮಷಿನ್ ಆಪರೇಟೆಡ್ ಇರುತ್ತೆ. ನೋಡಿ ಇಲ್ಲಿ ನೋಡಿ, ಈ ತರ ಔಟ್ಪುಟ್ ಏನಂತಂದ್ರೆ ಈ ತರ ಬರ್ತಾ ಇರುತ್ತೆ. ನೀವು ಬಿಸಿಲಲ್ಲಿ ಒಣಗಾಕಿ ಆಮೇಲೆ ನೀವು ಇದನ್ನ ಪ್ಯಾಕಿಂಗ್ ಮಾಡ್ಕೊಂಡು ಸೊ ಆರಾಮಾಗಿ ಕೊಡ್ಬೋದು. ನೋಡಿ ಮಷಿನ್ ನೋಡಿ ಯಾವ ತರ ಔಟ್ಪುಟ್ ಬರ್ತಾ ಇದೆ. ನಮಸ್ಕಾರ
ನಮಸ್ಕಾರ ಸರ್, ಆರಾಮಿದ್ರಾ?
ಸೊ ನಾ ಚೆನ್ನಾಗಿದ್ದೀನಿ ಸರ್. ಈಗ agarbatti ತಯಾರಿಸುವ ಮಷಿನ್ ಅಂತ ಹೇಳಿದ್ರಿ, ಮಾರ್ಕೆಟ್ ಅಲ್ಲಿ ಅಂತೂ ತುಂಬಾ ಡಿಮ್ಯಾಂಡ್ ಇದೆ.
ಹಾ
ಯಾವ ತರ ಸರ್ ತಿಳಿಸ್ಕೊಡಿ ಅಲ್ಲ?
ಸರ್, ಇದು ನೋಡಿ ಸರ್ agarbatti ಮಷೀನು.
ಇಷ್ಟೇ?
ಹೌದು, ಇಷ್ಟೇ ಇಷ್ಟೇ agarbatti ಮಷೀನು.
ಓಕೆ ಓಕೆ, ಈ ತರ ಎಲ್ಲ ರೆಡಿ ಆಗಿದೆ.
ಆಮೇಲೆ ಇದು ನೋಡಿ ಸರ್ ಕಡ್ಡಿಗಳು ರೆಡಿ ಆಗಿ ಬಂದಿದ್ದು.
ಊದ್ಬತ್ತಿ, agarbatti,
ಹೌದು ಸರ್, ಇದು ನೋಡಿ, ಇದು ಪವರ್ Material, ಆಮೇಲೆ ಸ್ಟಿಕ್ ಸರ್.
ಮೇಲ್ಗಡೆ material, raw material. Okay,
ಒಂದೇ ಒಂದು ಬಟನ್ ಅಲ್ಲಿ ನೀವು ಆನ್ ಮಾಡ್ಬೋದು ಸರ್.
ಬಟನ್. Okay,
ನೋಡಿ ಇವಾಗ ನೋಡಿ ಸರ್,
ಇಷ್ಟೇ ಸಿಂಪಲ್ ರೆಡಿ. ಈ agarbatti ರೆಡಿ ಆಗ್ತಿದೆ ಇಲ್ಲಿ ಅಲ್ವಾ?
ಹೌದು ನೋಡಿ,
ನೋಡಿ ವೀಕ್ಷಕರ, ಲೈವ್ ಆಗಿ ಇಲ್ಲಿ ರಾ ಮೆಟೀರಿಯಲ್ ಹಾಕಿದಾರಲ್ವಾ,
ಹೌದು ಹೌದು, ರಾ ಮಟೀರಿಯಲ್ ಇಲ್ಲಿ ನೋಡಿ, ರಾ ಮಟೀರಿಯಲ್ ಕಡ್ಡಿ ಆಯ್ತು ಸರ್.
ಇಲ್ಲಿ ಕಡ್ಡಿ. ಸರ್ ಗಂಟೆಗೆ ಎಷ್ಟು ಮಾಡ್ಬೋದು ಇದ್ರಲ್ಲಿ?
ಒಂದ್ ತಾಸಿನಲ್ಲಿ 10,000ರಿಂದ 12,000 ಕಡ್ಡಿಗಳು ರೆಡಿ ಮಾಡ್ಕೋಬಹುದು ನೀವು.
ಅಷ್ಟು ಮಾಡ್ಬೋದು.
ಹೌದು ಸರ್, ಫುಲ್ಲಿ ಇವಾಗ ನೋಡಿದೀನಿ, ಸ್ಟಾರ್ಟ್ ಮಾಡಿದೀವಿ, ಹಿಂಗ್ ಕೂತಿದ್ದೀನಿ ನಾನ್ ನೋಡ್ತಾ ಇದೀನಿ ಏನ್ ಆಗ್ತಿದೆ ಏನಿಲ್ಲ.
ಓಕೆ, ಹಾ,
ಈ ತೆಗೆದುಕೊಂಡು ಹಿಟ್ಟು ಅಷ್ಟೇ ಎತ್ತುದು ಇಡೋದು ಅಷ್ಟೇ.
ಅಷ್ಟೇ, ತಾನೇ ಕೆಲಸ ಮಾಡುತ್ತೆ ಅದು.
ಸರ್ ನೋಡ್ತಾ ಇದೀರಿ ಲೈವ್ ವಿಡಿಯೋ.
ಲೈವ್ ವಿಡಿಯೋ ಅಲ್ವಾ?
ಹಾ, ತಾನಾಗಿ ಕೆಲಸ ಮಾಡ್ತಿದ್ದೆ ನೋಡಿ, ಕೆಲಸ ಇರೋದು ಅಷ್ಟೇನೆ. ಆಮೇಲೆ ಇದೊಂದು ಕೆಲಸ ಇರೋದು ನಂದು, ಈ ತರ ತಗೊಳ್ಳೋದು, ಆ ತರ ಈ ತರ ಮಾಡೋದು
ಅಷ್ಟೇ. ಓಕೆ ಓಕೆ ಓಕೆ, ರೆಡಿ ಮಾಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂತ ಹೋಗೋದು ಅಷ್ಟೇ ಅಲ್ವಾ?
ಅಷ್ಟೇ. ಇದು ಒಣಕ್ ಬಿಡುದು ಹೊರಗಡೆ ಹೋಗಿ ಅಷ್ಟೇ, ಮುಗೀತು ಮುಗೀತು.
ಅಷ್ಟೇ, ಹೊರಗಡೆ ಒಣಗಿಸಿ ಹಾಕ್ಬಿಟ್ರೆ ಮುಗ್ದೋಯ್ತು ಅಲ್ವಾ?
ಬನ್ನಿ ಸರ್, ಅದನ್ನು ತೋರಿಸ್ತೀನಿ ಬನ್ನಿ ಸರ್ ನಿಮ್ಗೆ.
ಓಕೆ ಓಕೆ, ಓಕೆ, ಬಿಸಿಲಿಗೆ ಹಾಕ್ಬೇಕು.
ರೆಡಿ ಮಾಡಿದ್ದು. ಈ ತರ ಹಾಕ್ಬಿಟ್ರೆ ಸಾಕು, ಒಂದು ಒಣಗ್ಬಿಟ್ರೆ. ಹೌದು, ಬಿಸಿಲಿಗೆ ಸರಿ.
ಎಷ್ಟು ಗಂಟೆ ಹಾಕ್ಬೇಕು ಸರ್?
ಇದು ಇವಾಗ ಹಾಕಿದೀವಿ, ಇನ್ನೊಂದ್ 2 ತಾಸಲ್ಲಿ ಇದು ಆರು ಬಿಡುತ್ತೆ.
ಆರು ಬಿಡುತ್ತೆ ಎಲ್ಲ, ಒಣಗಿ ಬಿಡುತ್ತೆ ಎಲ್ಲ.
ಆಮೇಲೆ ರೆಡಿ ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟಿಂಗ್ ಸೇಲ್ ಮಾಡ್ಬಿಡುದು.
ಕಳ್ಸೋದು ಮಾರ್ಕೆಟ್ಗೆ.
ನೋಡಿ ಸರ್ ಇವಾಗ.
ಇಷ್ಟೇ ರೆಡಿ, ಕೈ ಕಟ್ಕೊಂಡು ಆರಾಮಾಗಿ ಕೊಡೋದು.
ಹಾ, ಇಲ್ಲಿ ನೋಡಿ ಕುಂತಿದ್ದೀವಿ. ಹಾ, ಅಷ್ಟೇ.
ಓಕೆ ಸರ್, ಈಗ ಬಹಳ ಜನಕ್ಕೆಲ್ಲ ಕೆಲಸ ಇಲ್ಲ ಅಂತ ಇರ್ತಾರೆ, ಅಂತವರೆಲ್ಲ ಈ ಬಿಸ್ನೆಸ್ ಮಾಡ್ಕೋಬೋದಾ?
ನೋಡ್ತಾ ಇದ್ರ ಮಾಡ್ಬೋದು, ಇದೆ ಮಾಡ್ಬೋದು ಅಂತವ್ರಿಗೆಲ್ಲೇನೆ ಅಂತ ಮಾಡಿದ್ದು.
ಯಾರು ನಿರುದ್ಯೋಗಿಗಳು ಇರ್ತಾರೆ, ಯಾರು ಕೆಲಸ ಇಲ್ಲ, ಬೇರೆ ಕಡೆ ಹೋಗಿ ಕೆಲಸ ಮಾಡಕ್ ಆಗಲ್ಲ,
ಹಾ, ಮತ್ ಇದ್ರಾಗ ಹೆಂಗಿದೆ ಅಂದ್ರೆ ಸರ್, ಅಂಗವಿಕಲರಿಗೆ ಭಾಳ ಚಲೋ ಇದು.
ವಿಕಲಚೇತನರಿಗೆ ಅವ್ರು ವಿಕಲಚೇತನ ಮಾಡ್ಬೋದು, ಮಹಿಳೆಯರನ್ನ ಮಾಡ್ಬೋದು, ಪುರುಷರು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಕೋಬಹುದು.
ಹೌದು, ಹಾ, ಎಲ್ಲಾರು ಮಾಡ್ಬೋದು ಸರ್ ಇದು.
ಓಕೆ ಸರ್, ಇದ್ರ ಯಾವ ತರ ಇದೆ ಸರ್? ಮನೆ ಕರೆಂಟಿಗೆ ರನ್ ಆಗ್ತಾ ಇದೆನಾ?
ಸರ್, ಇದು ಮನೆ ಕರೆಂಟಿಗೆ ರನ್ ಆಗತ್ತೆ. ಮನೆಯಲ್ಲಿ ನೀವು ಹೊರಗಡೆ
ಈ ತರ ಕುಂತ್ಕೊಂಡು ಮಾಡ್ಕೋಬಹುದು ಸ್ವಲ್ಪ ಜಾಗದಲ್ಲಿ.
ಹೌದು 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 ಹೌದು, ಟೆರಿಸ್ ಅಲ್ಲಿ ಹೋಗಿ ಒಣಗಿಸ್ಬಿಡಿ, ಬಂದು ತುಂಬಿ ಪ್ಯಾಕ್ ಮಾಡಿ ಸೇಲ್ ಮಾಡ್ಬಿಡಿ.
ಓಕೆ ಸರ್, ಈಗ ಇದಕ್ಕೆ ರಾ ಮೆಟೀರಿಯಲ್ ಅನ್ನೋದು ಬರುತ್ತೆ. ಈಗ ನೀವು ರಾ ಮೆಟೀರಿಯಲ್ ಇದೆ ಅಲ್ವಾ?
ಹಾ, ಹೌದು ಹೌದು
ಸೊ ಈ ರಾ ಮೆಟೀರಿಯಲ್ ಯಾವ ತರ ಸರ್ ನೀವೇ ಕೊಡ್ತೀರಾ ಅದ್ರದ್ದು?
ಹೌದು, ಎಲ್ಲವೂ ನಾವೇ ಕೊಡ್ತೀವಿ sir, raw material.
Raw material tension ಇಲ್ಲ ಅಲ್ವಾ ಅವ್ರಿಗೆ?
ಏ ಸರ್, ಎಷ್ಟು ಕೇಳ್ತೀರಾ ಅಷ್ಟು ಕೊಡ್ತೀನಿ. ನೋಡಿ sir, stick.
Okay, stick raw material.
ಹೌದು ಸೊ ಏನ್ ಕೇಳ್ತೀರಾ ಪ್ರತಿ ಒಂದು ನಾವೇ ಪ್ರೊವೈಡ್ ಮಾಡ್ತೀವಿ ಸರ್ ಅವ್ರಿಗೆ.
ಮಷಿನ್ ಕೊಡೋದಲ್ಲದೆ ರಾ ಮೆಟೀರಿಯಲ್ ಕೊಡ್ತೀರಾ, ಸ್ಟಿಕ್ ನ ಕೊಡ್ತೀರಾ ಅವ್ರಿಗೆ.
ಹಾ, ಹೌದು ಹೌದು ಹೌದು,
ಬೈಯರ್ ತಯಾರಿಸಿ ಮಾರಾಟ ಮಾಡಿದ್ರೆ ಮುಗ್ದೋಯ್ತು ಅವ್ರು ಅಲ್ವಾ?
ಹಾ, ಅಷ್ಟೇನೆ ಸರ್, ಬೇರೆ ಕೆಲಸನೇ ಇಲ್ಲ, ಅಷ್ಟೇ.
ಹೌದಾ?
ತಯಾರು ಮಾಡೋದು, ಪ್ಯಾಕಿಂಗ್ ಮಾಡೋದು, ಸೇಲ್ ಮಾಡೋದು.
ಈಗ ತುಂಬಾ
ಇವಾಗ ಹೆಂಗಿದೆ ಅಂದ್ರೆ, ಕೆಲವು ಎಲ್ಲಾ ಬಿಸ್ನೆಸ್ ಒಮ್ಮಾಗ್ಲೆ ಝಪ್ ಅಂತ ಬರಲ್ಲ.
ಹೌದು, ಕಷ್ಟ ಪಡ್ಬೇಕು.
ನಾವು ಅವ್ರಿಗೆ ಕಷ್ಟಪಟ್ಟಾಗ ಶ್ರಮ ಸಿಗತ್ತೆ. ಮೊದ್ಲಿನ ಕಾಲದಾಗ ಹೇಳ್ತಿದ್ರು ಏನಂತ,
ಕೈ ಕೆಸರಾದ್ರೆ ಬಾಯಿ ಮೊಸರು
ಹಾ, ಕೈ ಕೆಸದ ಬಾಯಿ ಮೊಸರು ಅಂದಾಗ. ಇವಾಗ ಏನಿದೆ ಅಂದ್ರೆ, ನೀವು ಪ್ರತಿಯೊಬ್ರು ಸ್ಟ್ರಗಲ್ ಮಾಡ್ಲಾರ್ದ ಯಾವ್ದೋ ಬಿಸ್ನೆಸ್ ಇಲ್ಲೇ ಇಲ್ಲ ಸರ್ ಇವತ್ತಿನ ಟೈಮಿಗೆ.
ಅಲ್ವಾ? ಒಳ್ಳೇದಕ್ಕೂ ಬೇಕು, ಕೆಟ್ಟದಕ್ಕೂ ಬೇಕು, ಎಲ್ಲದಕ್ಕೂ ಬೇಕು.
ಎಲ್ಲದಕ್ಕೂ ಬೇಕೇ ಬೇಕು ಸರ್ ಇದು.
ಹೌದಾ?
ಇದರಿಂದ ನಡೆಯಂಗಿಲ್ಲ,
ಹೌದು, agarbatti ಇಲ್ಲ ಅಂದ್ರೆ ನಡೆಯಲ್ಲ ನಮ್ಗೆ.
ನಡೆಯಲ್ಲ,
ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಅಲ್ಲಿ ಇಲ್ಲಿ ಮನೆಯಲ್ಲಿ ಎಲ್ಲಿ ಬೇಕಾದ ದೇವ್ರ ಫೋಟೋ ಎಲ್ಲಿ ಕಡೆ ಹಚ್ಚುವಂತದ್ದಲ್ವಾ?
ಬೇಕೇ ಬೇಕು ಸರ್ ಇದು.
ಹೌದು, ಓಡುವಂತ ಬಿಸ್ನೆಸ್ ಇದು
ಓ, ಫುಲ್ ಫಾರ್ಮ್ ಅಲ್ಲಿ ಸರಿ.
ಅಲ್ವಾ?
ಹೌದು ಸರ್.
ಓಕೆ ಸರ್, ಇದು ಯಾವ ತರ ಕಳಿಸ್ಕೊಡ್ತಾರೆ ಊರು ಬೇರೆ ಜಿಲ್ಲೆಯಲ್ಲಿ ಎಲ್ಲ ಸರ್ವಿಸ್ ಗಿರ್ವಿಸ್?
ಸರ್, ಯಾವ ಜಿಲ್ಲೆಯಲ್ಲಿ ಆಗ್ಲಿ ನಾವು ಇಲ್ಲಿಂದ ನಮ್ಮ ವೆಹಿಕಲ್ ಆದ್ರೆ ನಮ್ಮ ವೆಹಿಕಲ್ ಚಾರ್ಜಬಲ್ ಆಗತ್ತೆ, ನಿಮ್ಮ ವೆಹಿಕಲ್ ಆದ್ರೆ ನಿಮ್ಮ ವೆಹಿಕಲ್ ತಂದು ತಗೊಂಡು ಹೋಗ್ಬೋದು.
ಯಾವ ಜಿಲ್ಲೆಯಲ್ಲಿ ಅದನ್ನ ಸರ್?
ಹೌದು Sir, warranty guarantee ಇದ್ರೆ ಮೋಟರ್ ಇರುತ್ತೆ, ವಾರಂಟಿ ಗ್ಯಾರಂಟಿ ನಿಮ್ಗೆ ಬಂದೆಲ್ಲ ಮಾಡ್ತಾರೆ.
ಈಗ warranty guarantee service? Okay
ಅಥವಾ ನಿಮ್ ಕೈಲಿ ಏನೋ ಆಗಿದೋ ಏನು ಕೆಟ್ಟಿದೆ ಅಂದ್ರೆ ನಮ್ technician ಅವ್ರು ಬಂದು ನಿಮ್ಗೆ ಚಾರ್ಜಬಲ್ ತಗೊಂಡು ಮಾಡ್ಕೊಡ್ತಾರೆ ಸರ್.
okay, ಈಸಿಯಾಗಿ ಏನ್ ತೊಂದರೆ ಇಲ್ಲ.
ಈಸಿ, ಏನ್ ತೊಂದ್ರೆನೇ ಇಲ್ಲ.